ಸೊ ಹೇ ಗೈಸ್, ಎಲ್ರಿಗೂ ನಮಸ್ಕಾರ. ಆ, ಇವತ್ತಿನ ಒಂದು ವಿಡಿಯೋದಲ್ಲಿ ಏನೊಂದು ರೀಸೆಂಟ್ ಆಗಿ S S C G D ಒಂದು final merit cutoff list ಏನು ಅನೌನ್ಸ್ಮೆಂಟ್ ಆಯ್ತು. ಕಟ್ ಆಫ್ ನೋಡಿದ್ರೆ ತುಂಬಾನೇ ಒಂದು ಹೈ ಮೆರಿಟ್ ನಿಂತಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಓಕೆ, ತುಂಬಾ ಜನ ಎರಡನೇ ಒಂದು ಮೆರಿಟ್ ಲಿಸ್ಟ್ ಏನಾದ್ರು ಅನೌನ್ಸ್ಮೆಂಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ತುಂಬಾನೇ ಒಂದು ಅಂದ್ರೆ ಸರ್ಚ್ ಕ್ವಶನ್ ಎಲ್ಲ ಕೇಳ್ತಾ ಇದ್ರೆ, ಕಮೆಂಟ್ ಕೂಡ ಮಾಡ್ತಾ ಇದ್ರೆ ಸ್ನೇಹಿತರೆ. ಮತ್ತೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ ಇಪ್ಪತ್ತ್ ಮೂರಕ್ಕೆ ಕಂಪೇರ್ ಮಾಡಿದ್ರೆ ತುಂಬಾನೇ ಒಂದು ಕಟ್ ಆಫ್ ಅಲ್ಲಿ ತುಂಬಾನೇ ವೇರಿಯೇಷನ್ ಆಗಿದೆ ಸ್ನೇಹಿತರೆ. ಅಂದ್ರೆ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ, ಆ ರೀತಿ ಒಂದು ಹೈ ಕಟ್ ಆಫ್ ನಿಂತಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಓಕೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದು ಕೂಡ ಸ್ಟೆಪ್ ಬೈ ಸ್ಟೆಪ್ ನ ತಿಳಿಸ್ಕೊಡ್ತೀನಿ. ಯಾವೆಲ್ಲ ಒಂದು ಜಾಬ್ಗೆ ಅಂದ್ರೆ ನೋಡ್ಬೋದು ಇಲ್ಲಿ B S F, C S F, C R P F, S S B, I T B P ಮತ್ತೆ ಆಸಾಮ್ ರೈಫಲ್ ಏನೊಂದು ಈ ರೀತಿ ಒಂದು ವೇಕೆನ್ಸಿಯಲ್ಲಿ ಹಲವಾರು ಹುದ್ದೆಗಳನ್ನ ಏನ್ ಖಾಲಿ ಇದ್ದು ಅದಕ್ಕೆ ಯಾವ್ಯಾವೆಲ್ಲ ಕಟ್ ಆಫ್ ನಿಂತಿದೆ, ಮತ್ತೆ ನೆಕ್ಸ್ಟ್ ಎರಡನೇ ಕಟ್ ಆಫ್ ಲಿಸ್ಟ್ ಏನಾದ್ರು ಬರುತ್ತಾ ಅಂದ್ರೆ ತುಂಬಾ ಜನ ಎರಡನೇ ಕಟ್ ಆಫ್ ಬರುತ್ತೆ ಅನ್ನೋದ್ರ ಬಗ್ಗೆ ತುಂಬಾ ಜನ ಕ್ಲಾ ಅಂದ್ರೆ ಹೇಳ್ತಾ ಇದ್ದಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ಅದ್ರ ಬಗ್ಗೆನೂ ಕೂಡ ಕ್ಲಾರಿಟಿನ ಕೊಡ್ತೀನಿ. ಮತ್ತೆ ಇವಾಗ ಯಾರೆಲ್ಲ ಒಂದು S S C G D application ಹಾಕಿರ್ತೀರ, ನಿಮ್ದು ಒಂದು ಎಕ್ಸಾಮಿನೇಷನ್ ಬಂದ್ಬಿಟ್ಟು ಫೆಬ್ರವರಿ ಎಂಡ್ ಅಥವಾ ಮಾರ್ಚ್ ಅಲ್ಲಿ ನಿಮ್ಮ ಒಂದು S S C G D examination ಕೂಡ ಕಂಡಕ್ಟ್ ಮಾಡ್ತಾರೆ ಸ್ನೇಹಿತರೆ. ಓಕೆ, ಅವಾಗ ಯಾವ ರೀತಿ ಒಂದು ಕಟ್ ಆಫ್ ನಿಲ್ಬಹುದು ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಆಗಿರುವಂತಹ ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನು ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದೆ ಬರುವಂತಹ ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಯಾವುದೇ ಒಂದು ರಿಸಲ್ಟ್ ಆಗಿರ್ಬೋದು, ಕಟ್ ಆಫ್ ಆಗಿರ್ಬೋದು, ಪ್ರತಿಯೊಂದು ಅಪ್ಡೇಟ್ ನ ನನ್ನ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಪ್ರತಿದಿನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗೆ ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೆಳಗಡೆ ಬಂದ್ಬಿಟ್ಟು ವಾಟ್ಸ್ಆಪ್ ಗ್ರೂಪ್ ನ ಲಿಂಕ್ ಕೂಡ ಹಾಕಿದೀನಿ, ಮತ್ತೆ ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಕೂಡ ಹಾಕಿದೀನಿ ಸ್ನೇಹಿತರೆ. ಪ್ರತಿಯೊಬ್ಬರು ವಾಟ್ಸ್ಆಪ್ ಮತ್ತೆ ಟೆಲಿಗ್ರಾಮ್ಗೆ ಜಾಯಿನ್ ಆಗಿ ಅಲ್ಲಿ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ನ ಪ್ರತಿದಿನ ಅಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಓಕೆ, ನೋಡ್ಬೋದು ಏನೊಂದು ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತೊಂದು ಭರ್ತಿಯಾಗಿರುವಂತಹ S S C G D ಅಲ್ಲಿ ಏನೊಂದು ವೇಕೆನ್ಸಿನ ಕರೆದಿದ್ರು. ಓಕೆ, ಇಲ್ಲಿ ಕಟ್ ಆಫ್ ನೋಡೋದಾದ್ರೆ ನೋಡ್ಬೋದು ತುಂಬಾನೇ ಒಂದು ಹೈ ಕಟ್ ಆಫ್ ನಿಂತಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಓಕೆ, ಇಲ್ಲಿ ಕಟ್ ಆಫ್ ನೋಡೋದಾದ್ರೆ ಕೆಟಗರಿ ವೈಸ್ ಕಟ್ ಆಫ್ ಕೂಡ ವೇರಿಯೇಷನ್ ಆಗಿದೆ. ಇಲ್ಲಿ ನೋಡ್ಬೋದು ಜನರಲ್ ಕ್ಯಾಂಡಿಡೇಟ್ ಮತ್ತೆ E W S, O B C, S C, S T ಈ ಒಂದು ಕೆಟಗರಿ ಯಾರೆಲ್ಲ ಅಪ್ಲೈ ಮಾಡಿದ್ರ ಸ್ವಲ್ಪ ಕಟ್ ಆಫ್ ನೋಡಬಹುದು. ಮತ್ತೆ ಇಲ್ಲಿ B S F, C S F, C R P F, S S B, I T B P, Assam Rifle ಇಲ್ಲಿ ಕೂಡ ಒಂದು ಡಿಪಾರ್ಟ್ಮೆಂಟ್ ಮೇಲೆ ವೇರಿಯೇಷನ್ ಆಗಿದೆ ಸ್ನೇಹಿತರೆ. ಅಂದ್ರೆ ಎಕ್ಸಾಕ್ಟ್ ಪ್ರತಿಯೊಂದು ಬಿ ಎಸ್ ಎಫ್ ಆಗಿರ್ಬೋದು, ಸಿ ಎಸ್ ಎಫ್ ಎಲ್ಲ ಸೇಮ್ ನಿಂತಿಲ್ಲ, ಕಟ್ ಆಫ್ ವೇರಿಯೇಷನ್ ಆಗಿದೆ. ಇಲ್ಲಿ ನೋಡಬಹುದು ಮತ್ತೆ ಕೆಟಗರಿ ವೈಸ್ ಕೂಡ ವೇರಿಯೇಷನ್ ಆಗಿದೆ ಸ್ನೇಹಿತರೆ. ಓಕೆ, ನೋಡಬಹುದು ಇನ್ನು ಕಟ್ ಆಫ್ ಯಾರೆಲ್ಲ ನೋಡಿಲ್ಲ, ನಾನು ಟೆಲಿಗ್ರಾಮ್ ಅಲ್ಲಿ ಕೂಡ ಪಿ ಡಿ ಎಫ್ ಅಪ್ಲೋಡ್ ಮಾಡಿರ್ತೀನಿ, ಅದನ್ನು ಕೂಡ ನೋಡ್ಕೊಳ್ಳಿ. ಇಲ್ಲಿ ನೋಡೋದಾದ್ರೆ ನೋಡಬಹುದು ಬಿ ಎಸ್ ಎಫ್ ಅಲ್ಲಿ ನೋಡಬಹುದು ಜನರಲ್ ಕ್ಯಾಂಡಿಡೇಟ್ ಯಾರೆಲ್ಲ ಇದ್ರೆ ನಿಮ್ಗೆ ಒಂದು ನೂರು ಕಟ್ ಆಫ್ ನಿಂತಿದೆ. ಸ್ವಲ್ಪ ಮೇಲೆ ಪಾಯಿಂಟ್ ಇದೆ, ನಾನು ಪಾಯಿಂಟ್ ಹಾಕಿಲ್ಲ, ಡೈರೆಕ್ಟ್ ಆಗಿ ಎಕ್ಸಾಕ್ಟ್ ಏನು ಒಂದು ವ್ಯಾಲ್ಯೂ ಇದೆ ಅದನ್ನೇ ಕೂಡ ಇಲ್ಲಿ ಮೆನ್ಷನ್ ಮಾಡಿದೀನಿ ಸ್ನೇಹಿತರೆ. ಓಕೆ, ಬಿ ಎಸ್ ಎಫ್ ಅಲ್ಲಿ ಜನರಲ್ ಕ್ಯಾಂಡಿಡೇಟ್ ಗೆ ನೂರು ನಿಂತಿದೆ, ಇ ಡಬ್ಲ್ಯೂ ಎಸ್ ತೊಂಬತ್ತೇಳು, ಒ ಬಿ ಸಿ ತೊಂಬತ್ತೈದು, ಎಸ್ ಸಿ ಮತ್ತೆ ತೊಂಬ ಎಂಬತ್ತೊಂಬತ್ತು, ಮತ್ತೆ ಎಸ್ ಟಿ ನೋಡೋದಾದ್ರೆ ತೊಂಬತ್ತೆಂಟು ಸ್ನೇಹಿತರೆ. ಓಕೆ, ಸಿ ಎಸ್ ಎಫ್ ಅಲ್ಲಿ ನೂರ ಹದಿಮೂರು, ನೂರ ಏಳು, ನೂರ ಎರಡು ನೋಡ್ಬೋದು. ಮತ್ತೆ ಎಸ್ ಸಿ ಕ್ಯಾಂಡಿಡೇಟ್ ಯಾರೆಲ್ಲ ಇದ್ದಾರೆ ತೊಂಬತ್ತೊಂಬತ್ತು, ಎಸ್ ಟಿ ಕ್ಯಾಂಡಿಡೇಟ್ ಗೆ ನೂರ ಎಂಟು ಸ್ನೇಹಿತರೆ. Okay, C R P F ಅಲ್ಲಿ ಓಕೆ ಸ್ನೇಹಿತರೆ ನೋಡಬಹುದು ಸಿ ಆರ್ ಪಿ ಎಫ್ ಏನಿದೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಕಂಪೇರ್ ಮಾಡಿದ್ರೆ ತುಂಬಾನೇ ಒಂದು ಹೈ ಮೆರಿಟ್ ನಿಂತಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಓಕೆ, ನೋಡ್ಬೋದು ಯಾರೆಲ್ಲ ಒಂದು ಜನರಲ್ ಕ್ಯಾಂಡಿಡೇಟ್ ಇದ್ರೆ ನೂರ ಎರಡು ಕಟ್ ಆಫ್ ನಿಂತಿದೆ ಸಿ ಆರ್ ಪಿ ಎಫ್ ಅಲ್ಲಿ. ಓಕೆ, ಇದು ನೋಡ್ಬೋದು ಹೈಯೆಸ್ಟ್ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಏನು ವೇಕೆನ್ಸಿನ ಕರೆದಿದ್ರು ಎಂಬತ್ತೇಳು ಎಂಬತ್ತೆಂಟು ನಿಲ್ಲುವಂತ ಕಟ್ ಆಫ್ ಈ ಒಂದು ವರ್ಷದಲ್ಲಿ ಎರಡ್ ಇಲ್ಲಿ ನೋಡ್ಬೋದು, ಏನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನೊಂದು ಫೈನಲ್ ಮೆರಿಟ್ ಲಿಸ್ಟ್ ಅನೌನ್ಸ್ಮೆಂಟ್ ಆಯ್ತು, ನೂರ ಎರಡು ಕಟ್ ಆಫ್ ನಿಂತಿದೆ ಸ್ನೇಹಿತರೆ. ಎಂಬತ್ತೆಂಟು ಹೋಗಿ ನೂರ ಎರಡು ಕಟ್ ಆಫ್ ನಿಂತಿದೆ ಸ್ನೇಹಿತರೆ. ಓಕೆ, ಇಲ್ಲಿ ಹನ್ನೊಂದರಿಂದ ಹನ್ನೆರಡು ಒಂದು ಮಾರ್ಕ್ಸ್ ಕೂಡ ವೇರಿಯೇಷನ್ ಆಗಿದೆ. ಪ್ರತಿಯೊಂದು ಕೂಡ ಯಾವುದೇ ಒಂದು ಕೆಟಗರಿ ಆಗಲಿ, ಯಾವುದೇ ಒಂದು B S F, C S F ಯಾವುದೇ ಒಂದು ಜಾಬ್ ಆಗಿರ್ಲಿ, ಪ್ರತಿಯೊಂದಕ್ಕೂ ಕೂಡ ಕೆಟಗರಿ ವೈಸ್ ತುಂಬಾನೇ ಒಂದು ಹೈ ಮೆರಿಟ್ ಕೂಡ ನಿಂತಿದೆ ಸ್ನೇಹಿತರೆ. ಓಕೆ, ಇನ್ನು ಇವಾಗ ಯಾರೆಲ್ಲ ಒಂದು S S C M T S ಆಗಿರ್ಬೋದು, S S C G D ಆಗಿರ್ಬೋದು, ಯಾರೆಲ್ಲ ಒಂದು staff selection commission S S C through ಏನೆಲ್ಲ ಒಂದು ಕಂಡಕ್ಟ್ ಮಾಡ್ತಾರೆ, ಇದಕ್ಕೆ ಯಾವ ಯಾಕೆ ಇಷ್ಟೊಂದು ಮೆರಿಟ್ ಹೈ ನಿಂತಿದೆ ಅಂದ್ರೆ ಯಾಕೆ ಇಷ್ಟೊಂದು ಮೆರಿಟ್ ಹೈ ನಿಲ್ತಾ ಇದೆ ಅಂತ ನೋಡೋದಾದ್ರೆ, ಇಲ್ಲಿ ಏನಾಗಿದೆ ಅಂತ ಅಂತ ನೋಡಿದ್ರೆ, ಮೊದಲು ಕೂಡ ಏನೊಂದು ಎರಡ್ ಸಾವಿರದ ಇಪ್ಪತ್ತೆರಡು, ಇಪ್ಪತ್ತೊಂದು, ಇಪ್ಪತ್ಮೂರು ಆ ಒಂದು ಇಯರ್ ಅಲ್ಲಿ ಏನೊಂದು ವೇಕೆನ್ಸಿನ ಕರಿತಿದ್ರು, ಅಲ್ಲಿ ಎರಡೇ ಲ್ಯಾಂಗ್ವೇಜ್ ಅಲ್ಲಿ ಎಕ್ಸಾಮ್ ನ ಕಂಡಕ್ಟ್ ಮಾಡ್ತಿದ್ರು ಸ್ನೇಹಿತರೆ. ಒಂದು ಇಂಗ್ಲಿಷ್ ಅಥವಾ ಹಿಂದಿ, ಎರಡರಲ್ಲಿ ನೀವು ಯಾವ್ದು ಲ್ಯಾಂಗ್ವೇಜ್ ನೀವು ಸೆಲೆಕ್ಟ್ ಮಾಡ್ಕೋತೀರಾ ಆ ಒಂದು ಲ್ಯಾಂಗ್ವೇಜ್ ಅಲ್ಲಿ ನೀವು ಎಕ್ಸಾಮ್ ನ ಬರೀತಿದ್ರಿ ಸ್ನೇಹಿತರೆ. ಓಕೆ, ಇಲ್ಲಿ ನೆಕ್ಸ್ಟ್ ಇವಾಗ ಏನಾಗಿದೆ, ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಇಲ್ಲಿ ನೀವು ಹದಿನೇಳು ಲ್ಯಾಂಗ್ವೇಜ್ ಗಳನ್ನ ಆಡ್ ಮಾಡಿದ್ದಾರೆ. ಅಂದ್ರೆ ಹದಿನೇಳು ಭಾಷೆಗಳಲ್ಲಿ ನೀವು ಎಕ್ಸಾಮಿನೇಷನ್ ಬರೀಬಹುದು ಸ್ನೇಹಿತರೆ. ಓಕೆ, ಇಲ್ಲಿ ಕೂಡ ತುಂಬಾನೇ ಒಂದು ಟಫ್ ಕಾಂಪಿಟೇಷನ್ ಆಗಿದೆ. ಯಾಕಪ್ಪ ಅಂತ ನೋಡೋದಾದ್ರೆ, ಯಾರ್ಯಾರೆಲ್ಲ ಒಂದು ಅಂದ್ರೆ ಮೊದಲು ಸ್ಟಾರ್ಟಿಂಗ್ ಬಂದ್ಬಿಟ್ಟು ಯಾರ್ಯಾರೆಲ್ಲ ಒಂದು P C P S I try ಮಾಡ್ತಿದ್ರು ಅಂತವ್ರು ಯಾರು S S C G D ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಗೆ ಯಾರು ಕೂಡ ಟ್ರೈ ಮಾಡ್ತಾ ಇರ್ಲಿಲ್ಲ. ಸೊ ಇವಾಗ ಏನೊಂದು ಕನ್ನಡ ಲ್ಯಾಂಗ್ವೇಜ್ ಅಂದ್ರೆ ಆದಷ್ಟು ಆಲ್ಮೋಸ್ಟ್ ಜಾಸ್ತಿ ಜನ ಒಂದು P C, P S I, C R D R ಏನೆಲ್ಲ ಒಂದು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಟ್ರೈ ಮಾಡ್ತಿದ್ರು, ಆದಷ್ಟು ತುಂಬಾ ಜನ ಬಂದ್ಬಿಟ್ಟು ಒಂದು ಆರ್ಟ್ಸ್ ಬ್ಯಾಕ್ ಗ್ರೌಂಡ್ ಇರೋರು ಬರ್ತಾ ಇದ್ರು ಸ್ನೇಹಿತರೆ. ಅಂದ್ರೆ ಆರ್ಟ್ಸ್ ಜಾಸ್ತಿ ಕಾಮರ್ಸ್ ಇರೋರು ಎಲ್ಲ ಬ್ಯಾಂಕಿಂಗ್ ರಿಲೇಟೆಡ್ ಜಾಬ್ಗೆ ಅಪ್ಲಿಕೇಶನ್ ಹಾಕ್ತಿದ್ರು. ಆರ್ಟ್ಸ್ ಯಾರೆಲ್ಲ ಒಂದು ಕೋರ್ಸ್ ನ ಕಂಪ್ಲೀಟ್ ಮಾಡಿದ್ರು, ಆರ್ಟ್ಸ್ ಮುಗಿಸ್ಮೇಲೆ ಬಿ ಎ ಬಿ ಎ ಒಂದು ಯಾರು ಕೋರ್ಸ್ ಮುಗಿದಿದ್ರು ಅಂತವ್ರು ಜಾಸ್ತಿ ಒಂದು ಸೆಂಟ್ರಲ್ ಗೌರ್ಮೆಂಟ್ ಇಲ್ಲಿ ಸ್ಟೇಟ್ ಗೌರ್ಮೆಂಟ್ ಅಲ್ಲಿ P C P S I ಇಂಥದಕ್ಕೆ try ಮಾಡ್ತಿದ್ರು. ಯಾವಾಗ ಒಂದು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ S S C G D ಅಲ್ಲಿ ಕನ್ನಡ ಲ್ಯಾಂಗ್ವೇಜ್ ಅಲ್ಲಿ ಕೂಡ ನೀವು ಎಕ್ಸಾಮ್ ನ ಅಟೆಂಡ್ ಮಾಡಬಹುದು ಅಂತ ಏನು ಒಂದು ಹದಿನೇಳು ಲ್ಯಾಂಗ್ವೇಜ್ ಏನ್ ಬಂತು, ಆ ಒಂದು ಸಂದರ್ಭದಲ್ಲಿ ಪ್ರತಿಯೊಬ್ರು ಕೂಡ ಯಾರೆಲ್ಲ ಒಂದು ಸ್ಟೇಟ್ ಗೌರ್ಮೆಂಟ್ ಗೆ ಅಪ್ಲಿಕೇಶನ್ ಹಾಕ್ತಾ ಇದ್ರು ಅಂತವರೆಲ್ಲ ಪಿ ಸಿ ಓದ್ತಾ ಇರೋರೆಲ್ಲರೂ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಗೆ ಅಪ್ಲಿಕೇಶನ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರು ಸ್ನೇಹಿತರೆ. ಇವಾಗ ನೋಡ್ಬೋದು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಇವಾಗ ಆರ್ ಆರ್ ಬಿ ಅಲ್ಲಿ ಫಸ್ಟ್ ಯಾರು ಕೂಡ ಒಂದು ಪಿ ಸಿ ಓದೋರು ಆರ್ ಆರ್ ಬಿ ಅಲ್ಲಿ ಅಪ್ಲಿಕೇಶನ್ ಹಾಕ್ತಾ ಇರ್ಲಿಲ್ಲ. ಸೊ ಇವಾಗ ಏನೋ ಒಂದು ಕನ್ನಡ ಲ್ಯಾಂಗ್ವೇಜ್ ಮಾಡಿದರೆ ಪ್ರತಿಯೊಬ್ರು ಕೂಡ ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ಮತ್ತೆ ಇವಾಗ ಕಳೆದ ಒಂದು ಎರಡು ವರ್ಷದಲ್ಲಿ ಜಾಸ್ತಿ ಯಾವ ವೇಕೆನ್ಸಿಗಳನ್ನೇ ಕರಿತಾ ಇಲ್ಲ ಸ್ನೇಹಿತರೆ. ಓಕೆ, ಯಾವಾಗೋ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕರೆದಿರುವಂತ ಇನ್ನೂ ಕೂಡ ರಿಸಲ್ಟೇ ಬರ್ತಾ ಇಲ್ಲ ಕೆಲವೊಂದು ಜಾಬ್ದು. ಅದಕ್ಕೋಸ್ಕರ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಜಾಬ್ ವೇಕೆನ್ಸಿನ ಕರಿತಾ ಇದ್ದಾರೆ. ಸೊ ಅದಕ್ಕೋಸ್ಕರ ತುಂಬಾ ಜನ ಒಂದು ಸ್ಟೇಟ್ ಗೌರ್ಮೆಂಟ್ ಸಿಲೆಬಸ್ ಓದ್ತಿರೋರು ಎಲ್ಲರೂ ಸೆಂಟ್ರಲ್ ಗೌರ್ಮೆಂಟ್ ಸಿಲೆಬಸ್ಗೆ ಜಂಪ್ ಆಗಿ ಅಲ್ಲಿ ಒಂದು ಸಿಲೆಬಸ್ ನ ಓದ್ಕೊಂಡು ಅಲ್ಲಿ ಒಂದು ಜಾಬ್ ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ. ಸೊ ಆ ಒಂದು ಕಾರಣದಿಂದಾಗಿ ಈ ಒಂದು ಈ ರೀತಿಯಾಗಿ ಕಟ್ ಆಫ್ ಹೈ ಕೂಡ ನಿಲ್ತಾ ಇದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಓಕೆ, ನೀವು ಮುಂಬರುವ ಅಂದ್ರೆ ಮುಂದೆ ಬರುವಂತ ಒಂದು S S C G D ಕಟಾಫ್ ಯಾವ ರೀತಿ ನಿಲ್ಬಹುದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೆ ಇವಾಗ ಏನ್ ನೋಡ್ಬೋದು, ಬಿ ಎಸ್ ಎಫ್ ಅಲ್ಲಿ ಅಂದ್ರೆ ಇಷ್ಟೊಂದು ಹೈ ಕಟಾಫ್ ನಿಲ್ತಾನೆ ಇರ್ಲಿಲ್ಲ ಸ್ನೇಹಿತರೆ. ಮೊದಲು ಎಪ್ಪತ್ತೆಂಟು ಎಂಬತ್ತಾದ್ರೆ ಅಬ್ಬಬ್ಬ ಅಂದ್ರೆ ಎಂಬತ್ತು ಎಂಬತ್ತಾದ್ರೆ ಹೈಯೆಸ್ಟ್ ಕಟಾಫ್ ಅದೇ ಆಗಿತ್ತು ಸ್ನೇಹಿತರೆ. ಇವಾಗ ನೋಡ್ಬೋದು ಎಕ್ಸಾಕ್ಟ್ ಆಗಿ ಹಂಡ್ರೆಡ್ ಒಂದು ನೂರಕ್ಕೆ ಒಂದು ಕಟಾಫ್ ಲಿಸ್ಟ್ ಕೂಡ ನಿಂತಿದೆ ಸ್ನೇಹಿತರೆ, ಜನರಲ್ ಕ್ಯಾಂಡಿಡೇಟ್ ಅವ್ರದ್ದು. ಓಕೆ, ನಾವು ನೆಕ್ಸ್ಟ್ ಯಾವ ರೀತಿ ಕಟಾಫ್ ನಿಲ್ಬಹುದು ಅಂತಂದ್ರೆ ಈ ವರ್ಷ ಏನು ಒಂದು ಒಂದು ನೂರು ಕಟಾಫ್ ನಿಂತಿದೆ ಒಂದು B S F general candidate. ಮುಂದಿನ ವರ್ಷ ಇದಕ್ಕೆ ಪ್ಲಸ್ ನಾಲ್ಕು ಅಂದ್ರೆ ನೂರ ನಾಲ್ಕು ನಿಲ್ಬೋದು, ನೂರ ಐದು ನಿಲ್ಬೋದು ಸ್ನೇಹಿತರೆ. ವರ್ಷದಿಂದ ವರ್ಷಕ್ಕೆ ಕಾಂಪಿಟೇಷನ್ ಕೂಡ ಜಾಸ್ತಿ ಆಗುತ್ತೆ. ಅಂದ್ರೆ ವೇಕೆನ್ಸಿಗಳು ಕರೆಯೋದೇ ಕಡಿಮೆ, ಅಪ್ಲಿಕೇಶನ್ ಸಂಖ್ಯೆ ಜಾಸ್ತಿ ಸ್ನೇಹಿತರೆ. ಓಕೆ, ಮಿನಿಮಮ್ ಇಲ್ಲ ಅಂದ್ರೂ ಮೂವತ್ತರಿಂದ ನಲವತ್ತು ಲಕ್ಷ ಅಪ್ಲಿಕೇಶನ್ಗಳು ಬಿದ್ದಿರ್ತವೆ ಸ್ನೇಹಿತರೆ. ಅಂದ್ರೆ ನಲವತ್ತು ಲಕ್ಷ ಜನ ಇದೊಂದು all India job, all India job ಅಂದ್ರೆ ಆಲ್ ಇಂಡಿಯಾ ಜಾಬ್ ಇರುತ್ತೆ. ಸೊ ಮೂವತ್ತರ ಮೂವತ್ತರಿಂದ ನಲವತ್ತು ಲಕ್ಷ ಜನ ಪ್ಲಸ್ ಅಪ್ಲಿಕೇಶನ್ ಹಾಕಿರ್ತಾರೆ. ಸೊ ವೇಕೆನ್ಸಿಗಳೇ ಮೂವತ್ತೊಂಬತ್ತು, ಮೂವತ್ ಸಾವಿರ, ಇಪ್ಪತ್ತೈದು ಸಾವಿರ ಈ ರೀತಿ ವೇಕೆನ್ಸಿಗಳನ್ನ ಕರೀತಾರೆ. ಅಪ್ಲಿಕೇಶನ್ ನೋಡ್ಬೋದು, ತುಂಬಾನೇ ಒಂದು ಜನ ಅಪ್ಲಿಕೇಶನ್ ಹಾಕೋದ್ರಿಂದ ಕಾಂಪಿಟೇಷನ್ ಕೂಡ ಹೆವಿ ಹೆವಿ ಟಫ್ ಕಾಂಪಿಟೇಷನ್ ನಡೆಯುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಓಕೆ, ಇದು ಕೂಡ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಮತ್ತೆ ತುಂಬಾ ಜನಕ್ಕೆ ಒಂದು ಎರಡನೇ ಕಟ್ ಆಫ್ ಲಿಸ್ಟ್ ಕರೀತಾರ ಇಲ್ಲ ಅಂತ ಅನ್ನೋದ್ರ ಬಗ್ಗೆ ತುಂಬಾನೇ ಒಂದು ಜನಕ್ಕೆ ಒಂದು ಕ್ಲಾರಿಟಿ ಕೂಡ ಸಿಗ್ತಾ ಇಲ್ಲ. ಓಕೆ, ನೋಡ್ಬೋದು ಎಸ್ ಎಸ್ ಸಿ ಜಿಡಿಯಲ್ಲಿ ಒಂದ್ಸರಿ cut off merit list announcement ಮಾಡಿದ್ರೆ ಎರಡನೇ ಕಟ್ ಆಫ್ ಲಿಸ್ಟ್ ಯಾವುದೇ ರೀತಿಯಾಗಿ ಅನೌನ್ಸ್ಮೆಂಟ್ ಕೂಡ ಮಾಡಲ್ಲ ಸ್ನೇಹಿತರೆ. ಓಕೆ, ಯಾರ ತಲೆಯಲ್ಲಾದ್ರೂ ಎರಡನೇ ಕಟ್ ಆಫ್ ಲಿಸ್ಟ್ ಕರೀತಾರ ಅನ್ನೋದ್ರ ಬಗ್ಗೆ ಏನಾದ್ರು ಇದ್ರೆ ಇವತ್ತೇ ತೆಗೆದು ಹಾಕ್ಬಿಡಿ. ಯಾವುದೇ ಕಾರಣಕ್ಕೂ second merit list cut off ಕರೆಯೋದೇ ಇಲ್ಲ ಸ್ನೇಹಿತರೆ. ಓಕೆ, ಇದು ಕೂಡ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಮುಂದೆ ಯಾವುದೇ ಒಂದು ಅಪ್ಡೇಟ್ ಬಂದ್ರು ಕೂಡ ನಾನು ತಕ್ಷಣ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೋಡ್ತಾ ಇರೋರು ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.